ಸ್ಟ್ರೆಸ್ ಅನ್ನೋದು ತುಂಬ ಕಾಮನ್ ಪದ ಈ ನಡುವೆ. ಒತ್ತಡ, ಉದ್ವೇಗ, ಗಾಬರಿ ಇದನ್ನೆಲ್ಲ ಕೆಲವು ಸತಿ ಅನುಭವಿಸ್ತಾ ಇದ್ರೂ ಕೂಡ ಅದಕ್ಕೆ ನಮಗೆ ನಾವು ಸಮಯ ತಗೊಂಡು ಅದರಿಂದ ಹೊರಗಡೆ ಬರುವಂಥ ಪ್ರಯತ್ನವನ್ನು ಮಾಡ್ತಾನೆ ಇರೋಲ್ಲ. ಆದರೆ ಈ ಒತ್ತಡ ಅನ್ನೋದು ವಿಪರೀತ ಆದಾಗ ನಮ್ಮ ನಾರ್ಮಲ್ ಕೆಲಸಗಳನ್ನು ಕೂಡ ಎಫಿಷಿಯೆಂಟ್ ಆಗಿ, ಎಫೆಕ್ಟಿವ್ ಆಗಿ ಮಾಡೋಕ್ಕೆ ಆಗಲ್ಲ ಅನ್ನೋಷ್ಟು ಕಿರಿಕಿರಿ ನಮ್ಮದೇ ಮನಸ್ಸು ನಮಗೆ ಕೊಡ್ತಾ ಇರುತ್ತೆ. ಈ ಸ್ಟ್ರೆಸ್ಸನ್ನು ಅಥವಾ ದಿನನಿತ್ಯದ ಉದ್ವೇಗದಲ್ಲಿ ಉದ್ಭವ ಆಗುವಂಥ ಕೆಲವೊಂದು ಕಿರಿಕಿರಿಗಳನ್ನು ಹೀಲ್ ಮಾಡೋಕ್ಕೆ ನಾನಿವತ್ತು ಒಂದು ಅತ್ಯಂತ ಎಫೆಕ್ಟಿವ್ ಟೆಕ್ನಿಕ್ನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮಾಡ್ತಾನೆ ನಮ್ಮ ದೇಹದಲ್ಲಿ ಏನು ಮಾನಸಿಕ ಸ್ಟ್ರೆಸ್ ಅಕ್ಯುಮುಲೇಟ್ ಆಗಿ ಅಥವಾ ತುಂಬಿಕೊಂಡು ದೇಹನೇ ಒಂದು ಬಂಡೆ ಥರ ಭಾರ ಅನಿಸುತ್ತೆ, ಅಥವಾ ದೇಹದಲ್ಲಿ ಶಕ್ತಿನೇ ಇಲ್ಲ ಅಂತ ಅನ್ನಿಸ್ತಾ ಇದೆ, ದೇಹದಲ್ಲಿ ಒಂದು ರೀತಿ ಸುಸ್ತು ಸುಸ್ತು ಆಗ್ತಾ ಇದೆ, ದೇಹದಲ್ಲಿ ವಿಚಿತ್ರವಾದಂತಹ ಸಂಚಲನಗಳು ಅಥವಾ ಅನುಭವ ಆಗ್ತಾ ಇದೆ ಸ್ಟ್ರೆಸ್ಸಿಂದ ಅಂತ ಹೇಳೋರಿಗೆ ತುಂಬಾನೇ ಸಹಾಯ ಆಗುತ್ತೆ. ಎಷ್ಟೋ ಸಾರಿ ಈ ದೇಹಕ್ಕೆ ಆಗ್ತಾ ಇರೋ ಕಿರಿಕಿರಿಯನ್ನು ನಿಭಾಯಿಸೋಕೆ ನಾವು ಬೇರೆ ಏನೇನೋ ಮಾರ್ಗಗಳನ್ನು ಅಳವಡಿಸ್ಕೊಳ್ತೀವಿ. ಬಟ್ ಈ ಸ್ಟ್ರೆಸ್ಸನ್ನು ಹ್ಯಾಂಡಲ್ ಮಾಡದೆ ದೇಹಕ್ಕಾಗುವ ಆ ಭಾಗದ ಕಿರಿಕಿರಿಯನ್ನು ಸಂಪೂರ್ಣವಾಗಿ ಗುಣಪಡಿಸೋಕೆ ಸಾಧ್ಯನೇ ಆಗೋದಿಲ್ಲ. ಆದ್ರಿಂದ ಈ ಮೆಥಡ್ನ ನೀವು ತುಂಬ ಈಸಿಯಾಗಿ ಯಾರು ಬೇಕಾದರೂ ಅಳವಡಿಸ್ಕೊಳ್ಬಹುದು. ಮೊದಲು ಇದನ್ನು ಹೇಗೆ ಮಾಡೋದು ಅಂತ ಅರ್ಥ ಮಾಡ್ಕೊಳ್ಳೋಣ. ಅದಾದಮೇಲೆ ಇದರ ಸಾಕಷ್ಟು ಅಡ್ವಾಂಟೇಜಸ್ನ ನಾನು ನಿಮಗೆ ಹೇಳ್ತೀನಿ. ಯಾವುದೇ ಸ್ಟ್ರೆಸ್ಸಿನ ಸಂದರ್ಭ ಬಂದಾಗ ನಮ್ಮ ಮನಸ್ಸಿಗೆ ನಾವು ನಾನಿದನ್ನು ಹ್ಯಾಂಡಲ್ ಮಾಡೋಕೆ ಶುರು ಮಾಡ್ತಾ ಇದ್ದೀನಿ ಅನ್ನೋ ಫೀಲಿಂಗ್ ಬರೋದನ್ನೇ ಮೊದಲನೇ ಸ್ಟೆಪ್ ಆಗಿದೆ. Let me do something about it ಅಂತ. ಆ ನಿಟ್ಟಿನಲ್ಲಿ ಅದೇ ಭಾವನೆಯಲ್ಲಿ ಆರಾಮವಾಗಿ ನೀವು ನಿಮ್ಮ ಯೋಗ ಮ್ಯಾಟ್ ಮೇಲೋ ಅಥವಾ ನೆಲದ ಮೇಲೋ ರಿಲ್ಯಾಕ್ಸ್ಡ್ ಆಗಿ ಮಲ್ಕೊಳ್ಳಿ. ಈ ಒಂದು ಪ್ರಾಕ್ಟೀಸನ್ನು ಬೆಡ್ ಮೇಲೆ ಮಾಡೋದನ್ನು ನಾನು ಪ್ರಿಫರ್ ಮಾಡಲ್ಲ. ಯಾಕೆಂದರೆ ಸಹಜವಾಗಿ ಮನಸ್ಸಿಗೆ ಬೆಡ್ ಮೇಲೆ ಹೋಗಿದ ತಕ್ಷಣ ನಿದ್ರೆ ಬಂದ್ಬಿಡುತ್ತೆ. ಆದ್ರಿಂದ ಬೆಟರ್ ಒಂದು ಯೋಗ ಮ್ಯಾಟ್ ತಗೊಳ್ಳಿ ಅಥವಾ ಒಂದು ಬೆಡ್ಶೀಟ್ ಏನಾದರೂ ಹಾಕ್ಕೊಂಡು ನೆಲದ ಮೇಲೆ ಈ ಪ್ರಾಕ್ಟೀಸ್ನ ಮಾಡಿ. ಈಗ ನಿಧಾನವಾಗಿ ದೀರ್ಘವಾದ ಉಸಿರಾಟಗಳನ್ನ ಕೆಲವು ನಿಮಿಷಗಳ ಕಾಲ ಮಾಡಿ. ಮಾಡ್ತಾ ಇದ್ದ ಹಾಗೆ ಕಣ್ಗಳನ್ನು ಮೃದುವಾಗಿ ಮುಚ್ಚಿ ನಿಮ್ಮ ಒಳಗಣ್ಣಿನಿಂದ ನಿಮ್ಮ ದೇಹವನ್ನ ನೀವೇ ನಿಧಾನವಾಗಿ ನೆತ್ತಿಯಿಂದ ಪಾದದವರೆಗೂ ನೋಡ್ಕೊಳ್ಬೇಕು. ಇದಕ್ಕೆ ನಾವು ಹೀಲಿಂಗ್ ಟರ್ಮ್ಸಲ್ಲಿ ಬಾಡಿ ಸ್ಕ್ಯಾನಿಂಗ್ ಅಂತ ಕರಿತೀವಿ. ಎಸ್, ನಿಮಗಿದಕ್ಕೆ ಸ್ಪಷ್ಟವಾದ ಕಲ್ಪನೆಯ ಅವಶ್ಯಕತೆ ಇದೆಯಾ? ಇಲ್ಲ. ನೀವು ತುಂಬ ವರ್ಷಗಳ ಕಾಲ ಧ್ಯಾನ ಮಾಡಿರ್ಬೇಕಾ? ಇಲ್ಲ. ಇನ್ನು ಆರಾ ಅಥವಾ ಎನರ್ಜಿ ಅಂತೆಲ್ಲ ಹೇಳ್ತೀವಲ್ಲ, ಅದನ್ನೆಲ್ಲ ನೋಡಿರೋ ರೂಢಿ ಇರಬೇಕಾ? ಇಲ್ಲ. ಇದನ್ನ ಯಾರು ಬೇಕಾದರೂ ಆರಾಮವಾಗಿ ಮಾಡಬಹುದು. ಆದರೆ ಕಲ್ಪನೆ ಸ್ಪಷ್ಟವಾಗಿ ಬರಲೇಬೇಕು ಅನ್ನೋ ಒತ್ತಡವನ್ನ ಮನಸ್ಸಿಗೆ ತುಂಬ್ಕೋಬೇಡಿ. ರಿಲ್ಯಾಕ್ಸ್ಡ್ ಆಗಿ ನಿಮ್ಮ ದೇಹವನ್ನ ನೀವು ಸಾಕಷ್ಟು ಸರಿ ಕನ್ನಡಿಲಿ ನೋಡ್ಕೊಂಡಿರ್ತೀರಾ, ನೋಡಿದ್ರೆ ಬಹುಪಾಲು ಭಾಗಗಳು ನಮಗೆ ಕಾಣುತ್ತೆ. ಸೊ ಅದೇ ಕಲ್ಪನೆಯಲ್ಲಿ ನಿಮ್ಮ ಬಣ್ಣವನ್ನ, ಗಾತ್ರವನ್ನ, ನಿಮ್ಮ ಕಣ್ಣು ಹೇಗಿದೆ, ಮೂಗು ಹೇಗಿದೆ, ಉಬ್ಬು, ಕಿವಿ, ನಿಮ್ಮ ಜಾ ಲೈನ್ಸ್, ಅದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮನಸ್ಸಿನಲ್ಲಿ ಮೂಡಿಸ್ಕೊಳ್ಳಿ. ಇಲ್ಲ ಅಂದ್ರೆ ನಾನು ನನ್ನ ಕಣ್ಗಳನ್ನ ಸ್ಕ್ಯಾನ್ ಮಾಡ್ತಾ ಇದ್ದೀನಿ, ಮೂಗ್ ನೋಡ್ಕೊಳ್ತಾ ಇದ್ದೀನಿ ಕಣ್ಮುಚ್ಚಿ ಅಂತ ಆ ಥಾಟ್ ಜೊತೆ ಟ್ಯೂನ್ ಆದ್ರೂ ಕೂಡ ಕೆಲಸ ನಡೆಯುತ್ತೆ.
ಸೊ ಕಣ್ಮುಚ್ಕೊಂಡು ನಾವು ನಿಧಾನವಾಗಿ ಈಗ ಒಂದೊಂದೇ ಭಾಗವನ್ನ ಇಂಚಿಂಚಾಗಿ ಒಳಗಣ್ಣಿನಿಂದ ನೋಡ್ತಾ ಇದ್ದೀವಿ. ಈ ರೀತಿ ನಿಧಾನವಾಗಿ ಒಮ್ಮೆ take your own time, 5 to 6 minutes ನಿಧಾನವಾಗಿ ನೆತ್ತಿಯಿಂದ ಪಾದದವರೆಗೂ ನಿಮ್ಮ ನೀವು ಮೊದಲು ಕಣ್ಮುಚ್ಚಿ ಒಳಗಣ್ಣಿನಿಂದ ನೋಡ್ಕೊಂಡ್ಮೇಲೆ ಸೆಕೆಂಡ್ ರೌಂಡಲ್ಲಿ ನಿಧಾನವಾಗಿ ನಿಮ್ಮ ಮಾನಸಿಕ ಒತ್ತಡ ಎಲ್ಲೆಲ್ಲಿ ಸ್ಪೆಸಿಫಿಕ್ ಆಗಿ ಭಾಸ ಆಗ್ತಾ ಇದೆ ಅಥವಾ ಫೀಲ್ ಆಗ್ತಾ ಇದೆ ಅಂತ ನೋಡಿ. ಇದು ತುಂಬಾನೇ ಎಫೆಕ್ಟಿವ್ ಟೆಕ್ನಿಕ್. ಅಂದರೆ ಫಾರ್ ಇನ್ಸ್ಟೆನ್ಸ್, ನಮ್ಮೆಲ್ರಿಗೂ ತುಂಬ ಸ್ಟ್ರೆಸ್ ಆದಾಗ ಅಪ್ಪ ಭುಜಗಳೆಲ್ಲ ಭಾರ, ಕುತ್ತಿಗೆಲ್ಲ ಟೈಟ್ ಆಗಿಬಿಟ್ಟಿದೆ ಅಂತ ಅನ್ಸುತ್ತೆ, ಹೌದಲ್ವಾ? ಅಥವಾ ಕಣ್ಣೆಲ್ಲ ಒಂಥರ ಹೆವಿ ಹೆವಿ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ, ಅಥವಾ ಎದೆಯಲ್ಲಿ ಏನೋ ಭಾರ ಇಟ್ಟಂಗೆ ಅನ್ಸುತ್ತೆ, ಹೊಟ್ಟೆಲೇನೋ ಉರಿ ಉರಿ ಅಂತ ಅನ್ಸ್ದಂಗೆ ಆಗುತ್ತೆ. ಆದರೆ ಇದು ದೈಹಿಕವಾದ ಸಮಸ್ಯೆ ಅಥವಾ ಅನಾರೋಗ್ಯ ಅಲ್ಲ, ಅದು ಒತ್ತಡ ವ್ಯಕ್ತಪಡಿಸ್ತಾ ಇರುವಂತಹ ಭಾಷೆ. ಎಷ್ಟೋ ಸಾರಿ ಇದನ್ನು ನಿರ್ಲಕ್ಷ್ಯ ಮಾಡಿದಾಗ ಅದು ದೈಹಿಕ ಕಾಯಿಲೆಯಾಗಿಯೇ ಅಥವಾ ನಿಗೂಢವಾದ ಪ್ರಾಬ್ಲಮ್ ಆಗೇ ಕನ್ವರ್ಟ್ ಆಗೋಗುತ್ತೆ. So why not handle it at this stage? So ಜಾಣರಾಗಿ ನಾವು ಒತ್ತಡ ಫೀಲ್ ಆಗ್ತಾ ಇದ್ರೆ, ಇಲ್ಲಿ ಹೆವಿ ಅನ್ಸುತ್ತೆ, ಇಲ್ಲಿ ಕಂಪ್ರೆಸ್ ಆದಾಗ ಅನ್ಸುತ್ತೆ, ಇಲ್ಲೇನೋ ಟೈಟ್ನೆಸ್ ಅನ್ನಿಸ್ತಾ ಇದೆ, ಅದನ್ನ ಜಸ್ಟ್ ಅಬ್ಸರ್ವ್ ಮಾಡಿ ಅಷ್ಟೇ. ಅದನ್ನ ಏನ್ ಮಾಡಬೇಕು, ಆ ಒತ್ತಡ ನಿಮಗೆ ಬೇಡ, ಅದನ್ನ ಹೇಗೆ ರಿಲೀಸ್ ಮಾಡಬೇಕು, ರಿಲೀಸ್ ಆಗ್ತಾ ಇದೆಯಾ, ಅದರ ಅವಶ್ಯಕತೆನೂ ಇಲ್ಲ. ನಾನು ಸಾಕಷ್ಟು ಸತಿ ಹೇಳಿದ್ದೀನಿ, energy flows where your attention goes. ನಿಮ್ಮ ಗಮನ ಎಲ್ಲಿ ಹರಿಯುತ್ತೋ ನಿಮ್ಮ ಶಕ್ತಿ ಕೂಡ ಅಲ್ಲಿಗೆ ಹರಿದು ಹೋಗುತ್ತೆ. ಸೊ ಆ ಒಂದು ಸಂಕ್ಷಿಪ್ತವಾದ ಅಥವಾ ಹಿಂಸೆಜನಕವಾದ ಅಥವಾ ಏನೋ ಒಂದು ಯಾತನೆ ರೀತಿ ಬರುವ ಸ್ಟ್ರೆಸ್ಸಿನ ಪರಿಣಾಮಗಳು ದೇಹದ ವಿವಿಧ ಭಾಗದಲ್ಲಿ ತುಂಬಿಕೊಂಡಿರೋದನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ. ಕೆಲವು ಸಾರಿ ಒಂದೇ ಭಾಗದಲ್ಲಿ ವಿಪರೀತವಾದ ಒತ್ತಡ ಇರೋದ್ರಿಂದ ಮನಸ್ಸು ಅಲ್ಲೇ ತುಂಬ ಕಾಲ ಅಲ್ಲೇ ಸ್ಟಕ್ ಆದಂಗೆ ಅನ್ಸುತ್ತೆ. ಪರವಾಗಿಲ್ಲ, it doesn't matter. ನಿಮ್ಗೆ ಅಲ್ಲೇ 5-10 ನಿಮಿಷ ಕೊಡಬೇಕು ಅಂತ ಅನ್ಸಿದ್ರೆ ಅದೇ ಭಾಗದಲ್ಲಿ ನಿಮ್ಮ ಮನಸ್ಸನ್ನು ಇರಿಸಿದ್ರು ಕೂಡ ತೊಂದರೆ ಇಲ್ಲ. But I prefer that okay, ಇಲ್ಲಿ ನಂಗೆ ಟೈಟ್ ಅನ್ನಿಸ್ತಾ ಇದೆ, ಇಲ್ಲಿ ಇದೇ ಆಗ್ತಾ ಇದೆ, ಅಲ್ಲಿ ಅದಾಗ್ತಾ ಇದೆ ಅಂತ ನಿಧಾನವಾಗಿ ಪಾದದವರೆಗೂ ಟಿಂಗ್ಲಿಂಗ್ ಸೆನ್ಸೇಷನ್. ಆ್ಯಂಡ್ ಎಷ್ಟೋ ಜನಕ್ಕೆ ಈ ಪ್ರಾಸೆಸ್ ಮಾಡಬೇಕಾದ್ರೇ ವಿಪರೀತವಾಗಿ ಇಚ್ಚಿಂಗ್ ಸ್ಟಾರ್ಟ್ ಆಗೋಗೋದು, ಎದ್ದು ಹೋಗ್ಬಿಡೋಣ ಅಂತ ಅನ್ಸೋದು, ಎದೆ ದಬ್ದಬ ಅಂತ ಹೊಡೆಯೋದು ಕೆಲವರಿಗೆ, ಮತ್ತು ನಿಮಗೆ ಅದೇ ಆಗಲೇಬೇಕು ಅಂತಲ್ಲ, ಆ ಥರ ಅದು ಇನ್ನೂ ಹೆಚ್ಚು ಓವರಾಗಿ ರಿಯಾಕ್ಟ್ ಮಾಡುತ್ತೆ. ಬಟ್ ನಾನು ಈ ಪ್ರಾಸೆಸ್ ಮುಗಿಯೋವರೆಗೂ ನಾನು ಹಾಗೆ ಮಲ್ಕೊಂಡಿರ್ತೀನಿ, ಏನೂ ಆಗೋದಿಲ್ಲ ಅಂತ ಧೈರ್ಯವಾಗಿ ಸ್ಕ್ಯಾನಿಂಗನ್ನು ಮುಗಿಸಿ. ಇನ್ನು ನೆಕ್ಸ್ಟ್ ಲೆವೆಲ್ ಕೂಡ ಮಾಡಬಹುದು. ಮತ್ತೆ ಡೀಪ್ ಬ್ರೀದಿಂಗ್ ಮಾಡ್ತಾ, ಈ ದೇಹ ಈಗ ನಾನಿದನ್ನು ಜಾಗೃತವಾಗಿ ಗಮನಿಸ್ತಾ ಇರೋದ್ರಿಂದ ಹಗೂರವಾಗಿದೆ, ನನ್ನ ಎಲ್ಲ ಸ್ಟ್ರೆಸ್ಸನ್ನು ದೇಹದಿಂದ ನಾನು ಬಿಟ್ಕೊಟ್ಟಿದ್ದೀನಿ, I am feeling light, I am feeling nice, ನಂಗೆ ಚೆನ್ನಾಗಿ ಅನ್ನಿಸ್ತಾ ಇದೆ, ನನಗೆ ಹಗೂರ ಅನ್ನಿಸ್ತಾ ಇದೆ ಅಂತ ಅಂದ್ಕೊಂಡು ದೊಡ್ಡದಾದ ಸುಂದರವಾದ ಸ್ಮೈಲನ್ನು ನಿಮ್ಮ ಮುಖದ ಮೇಲೆ ಬರೆಸ್ಬೇಕು. ನೋಡಿ, ನಾವು ಯಾವುದೇ ರಿಲ್ಯಾಕ್ಸೇಷನ್ ಮಾಡಿದ್ರು ಅಥವಾ ದೇಹಕ್ಕೆ ಒಳ್ಳೇದಾಗೋ ಮನಸ್ಸಿಗೆ ಲಾಭ ಕೊಡೋ ಯಾವುದೇ ಆ್ಯಕ್ಷನ್ ಮಾಡಿದ್ರು, ಇದು ಸೆಕೆಂಡ್ ತುಂಬ ಇಂಪಾರ್ಟೆಂಟ್ ಟಿಪ್ ನಾನು ನಿಮ್ಗೆ ಹೇಳ್ತಾ ಇರೋದು, ನೀವು ನಿಮಗೆ ನೀವು ಕ್ರೆಡಿಟ್ ಕೊಟ್ಕೋಬೇಕು. ಅಂದರೆ ಶಬಾಷ್ ಅಂತ ಅನ್ಕೊಳ್ಳೋದು, ಸ್ಮೈಲ್ ಮಾಡಿ ಗುಡ್ ನಾನು ಒಳ್ಳೆ ಕೆಲಸ ಮಾಡಿದೆ ಅಂತ ಅನ್ಕೊಳ್ಳೋದು, ಅಥವಾ yes it's such a nice thing I did ಅಂತ ನಮಗೆ ನಾವು ಅಪ್ರಿಷಿಯೇಟ್ ಮಾಡ್ಕೊಳ್ಳೋದು, ಇದು ತುಂಬ ಮುಖ್ಯ. ಇದು ನಮಗೆ motivation ಕೊಡುತ್ತೆ ನೆಕ್ಸ್ಟ್ ಟೈಮ್ ಒಂದು ಒಳ್ಳೆ ವಿಚಾರವನ್ನು ದೇಹಕ್ಕೆ ಅಥವಾ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಮಾಡೋದಕ್ಕೆ. ನಮ್ಮ ಒಳಗಡೆ ಇರೋ ಎಲ್ಲ ಅಂಶಗಳಿದೆಯಲ್ಲ, ಅದು ಸುಪ್ತ ಮನಸ್ಸಿರಬಹುದು, ಅಥವಾ ಇನ್ನರ್ ಮೈಂಡಿನ ಕಾನ್ಷಿಯಸ್ನೆಸ್ ಇರಬಹುದು, ಅಥವಾ the information that is stored in our internal organs, ಅದೆಲ್ಲ ಪುಟ್ಟ ಮಗು ಥರನೇ ಅದ್ರದ್ದು ಸೈಕಾಲಜಿ. ನಮ್ಮ ದೇಹ ಬೆಳೀತಾ ಇರುತ್ತೆ, ವಯಸ್ಸಾಗ್ತಾ ಇರುತ್ತೆ, ಆದರೆ ಒಳಗಡೆ ಎಲ್ಲ ಅಷ್ಟೇ ಮುಗ್ಧವಾದ ಎನರ್ಜಿನೇ ನಮ್ಮ ಬಳಿಲಿರೋದು. ಅದರಿಂದ ಮಗುಗೆ ಕೆಲಸ ಮಾಡಿದಾಗ ವೆರಿ ಗುಡ್ ಅಂತ ಹೇಳೋದು, ಬೆನ್ ತಟ್ಟೋದು, ಸ್ಟಾರ್ ಕೊಡೋದು, ಹೈಫೈ ಕೊಡೋದೆಲ್ಲ ಮಾಡ್ತೀವಲ್ಲ, ಆ ಥರ you should feel that ಜೋಶ್ ಅಂತೀವಲ್ಲ, that reaction of happiness, that's important. So ಆ ಥರ ಸ್ಮೈಲ್ ಮಾಡ್ತಾ very good, I am feeling nice ಅಂತ ನಿಧಾನವಾಗಿ ಕಣ್ಬಿಟ್ಟು ಹೊರಗಡೆ ಬನ್ನಿ. ಈ ಒಂದು ಸೆಲ್ಫ್ ಹೆಲ್ಪ್ ಪ್ರಾಸೆಸ್ ತುಂಬ ಆಳವಾಗಿ ನಿಮಗೆ ಒತ್ತಡದ ಪರಿಣಾಮವನ್ನು, ದುಷ್ಪರಿಣಾಮವನ್ನು ದೇಹದ ಮೇಲೆ ಅತಿರೇಕಕ್ಕೆ ಹೋಗದೆ ಇರೋ ಥರ ಖಂಡಿತ ಕಾಪಾಡುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಸೆಷನ್ನ ನೀವು ಈ ವಿಡಿಯೋ ಮಾಡಿದ್ಮೇಲೆ ಮಾಡಿಬಿಟ್ಟು ಹೇಗನ್ನಿಸ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ನೆಕ್ಸ್ಟ್ ಟೈಮ್ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.